ನವೋದಯ ಪ್ರವೇಶ ಪರೀಕ್ಷೆಗೆ ಅರ್ಜಿ ಎರಡು ಸಾವಿರದ ಇಪ್ಪತ್ತಾರು ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಬೇಕೇ? ತಪ್ಪದೇ ಈ ವಿಡಿಯೋವನ್ನು ನೋಡಿರಿ, ಏಕೆಂದರೆ ಇದರಲ್ಲಿ ನಿಖರ ಮತ್ತು ಸ್ಪಷ್ಟ ಮಾಹಿತಿಯನ್ನು ನೀಡಲಾಗಿದೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆದ್ಮೇಲೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ, ಏಕೆಂದರೆ ನೀವು ಅಪ್ ಟು ಡೇಟ್ ನಿಮಗೆ ದೊರೆಯುತ್ತದೆ. ಅಲ್ಲದೆ ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ, ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ನಾವು ಇಲ್ಲಿ ಒಂದು ಫಾರ್ಮೆಟನ್ನು, ಸರಳ ಮತ್ತು ನಿಖರವಾದಂಥ ಫಾರ್ಮೆಟನ್ನು ಮಾಡಿರುತ್ತೇವೆ. ಇದನ್ನು ಅನುಸರಿಸಿದರೆ ನೀವು ನಿಮ್ಮ ಮಗುವಿನ ಅರ್ಜಿಯನ್ನು ಸರಳವಾಗಿ ಹಾಕಬಹುದು. ಈ ಫಾರ್ಮೆಟ್ಟಿನ ಡೌನ್ಲೋಡ್ ಮಾಡಿಕೊಳ್ಳಲು ನಮ್ಮ ವಾಟ್ಸಪ್ ಗುಂಪನ್ನು ಸೇರಬೇಕಾಗುತ್ತದೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮೊದಲು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿದ ನಂತರ ಅಲ್ಲಿ ವಿದ್ಯಾರ್ಥಿಗೆ, ಅಂದರೆ ಮೊಬೈಲ್ ಆಧಾರ್ ಕಾರ್ಡಿಗೆ ಜೋಡಣೆಯಾದ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತದೆ. ಒ ಟಿ ಪಿಯನ್ನು ಅದನ್ನು ಫಿಲ್ ಮಾಡಿದ ನಂತರ ಅರ್ಜಿ ಮುಂದುವರಿಯುತ್ತದೆ. ಇಲ್ಲಿ ಒ ಟಿ ಪಿ ಅಂದರೆ ಆಧಾರ್ ಕಾರ್ಡ್, ಮಗುವಿನ ಆಧಾರ್ ಕಾರ್ಡ್ ಅವಶ್ಯವಾಗಿ ಬೇಕಾಗುತ್ತದೆ. ಒ ಟಿ ಪಿ ಬರಲಿಲ್ಲವಾದರೆ ಅಥವಾ ಅದು ಎಕ್ಸೆಪ್ಟ್ ಮಾಡಿಲ್ಲವಾದರೆ ಆಗ ಇನ್ನೊಂದು ಅಲ್ಲಿ ಪ್ರಮಾಣ ಪತ್ರ ಬೇಕಾಗುತ್ತದೆ. ಅದೇ ವಾಸಸ್ಥಳ ಪ್ರಮಾಣ ಪತ್ರ, ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್, ಡೊಮಿಸೈಲ್ ಸರ್ಟಿಫಿಕೇಟ್. ಒಂದು ವೇಳೆ ವಿದ್ಯಾರ್ಥಿಯ ಆಧಾರ್ ಕಾರ್ಡಿಗೆ ಜೋಡಣೆಯಾದ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಮೆಸೇಜ್ ಬರಲಿಲ್ಲವಾದರೆ, ಬಂದರೂ ಸಹ ಅದು ಎಕ್ಸೆಪ್ಟ್ ಆಗಿಲ್ಲವಾದರೆ, ಆಗ ವಿದ್ಯಾರ್ಥಿಯ ತಂದೆಯ ಅಥವಾ ವಿದ್ಯಾರ್ಥಿ ಓದುತ್ತಿರುವ ಜಿಲ್ಲೆಯ ನಿವೇಶನ ಪತ್ರ ಪ್ರಮಾಣ ಪತ್ರವನ್ನು ಬೇಕಾಗುತ್ತದೆ. ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಒಂದು ವೇಳೆ ವಿದ್ಯಾರ್ಥಿಯ ಆಧಾರ್ ಕಾರ್ಡಿಗೆ ಜೋಡಣೆಯಾದ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಮೆಸೇಜ್ ಬರಲಿಲ್ಲವಾದರೆ, ಬಂದರೂ ಸಹ ಅದು ಎಕ್ಸೆಪ್ಟ್ ಆಗಿಲ್ಲವಾದರೆ, ಆಗ ವಿದ್ಯಾರ್ಥಿಯ ತಂದೆಯ ಅಥವಾ ವಿದ್ಯಾರ್ಥಿಯ ಓದುತ್ತಿರುವ ಜಿಲ್ಲೆಯ ನಿವೇಶನ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಇದನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಎರಡನೆಯದಾಗಿ ಆತ್ಮೀಯರೇ, ನಾನು ನಿವೇಶನ ಪ್ರಮಾಣ ಪತ್ರ ಬಗ್ಗೆ ತಿಳಿಸಿದ್ದೆ. ಇಲ್ಲಿ ರಾಜ್ಯವನ್ನು ನೀವು ಮೊದಲು ಬರೆದುಕೊಳ್ಳಬೇಕು, ಜಿಲ್ಲೆ ಮತ್ತು ತಾಲೂಕು. ಆತ್ಮೀಯರೇ, ಐದನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಶಾಲೆ, ಅಂದರೆ ಪ್ರೆಸೆಂಟ್ ಓದುತ್ತಿರುವ ಶಾಲೆಯ ಹೆಸರು ಸಹ ಬೇಕಾಗುತ್ತದೆ. ಪಾಲಕರ ಮೊಬೈಲ್ ಸಂಖ್ಯೆ, ಅದು ಆಧಾರ್ ಕಾರ್ಡ್ಗೆ ಜೋಡಣೆಯಾದರೆ ಒಳಿತು ಆಗಿರುತ್ತದೆ. ಅದಕ್ಕೆ ವಾಟ್ಸಪ್ ಸಹ ಬೇಕಾಗುತ್ತದೆ. ಮುಂದೆ ಆಯ್ಕೆ ಆದರೆ ವಾಟ್ಸಪ್ಪಿಗೆ ಕೆಲವು ದಾಖಲಾತಿಗಳನ್ನು ನವೋದಯ ವಿದ್ಯಾಲಯವು ಕಳಿಸುತ್ತಾರೆ. ಮತ್ತು ವಿದ್ಯಾರ್ಥಿಯ ಜನ್ಮ ದಿನಾಂಕ ಮತ್ತು ಇಮೇಲ್ I D ಇದು ಚಾಲತಿಯಲ್ಲಿರಬೇಕು. ಆನ್ಲೈನ್ ತರಗತಿಗಳು, ಜೈ ಜವಾನ್ ಆನ್ಲೈನ್ ಕ್ಲಾಸಸ್, ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ ಲೈವ್ ಸೆಕ್ಷನ್ನಿನ ಸಮಯ ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತು, ಶಾಲೆಯ ಅವಧಿಯ ನಂತರ.
Navodaya, Sainik, R M S, Morarji ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ಲೈವ್ ಸೆಕ್ಷನ್, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆದ್ಮೇಲೆ ಆನ್ಲೈನ್ ತರಗತಿ, ಅದು ನಾಲ್ಕು ಮತ್ತು ಐದು ಇಂಗ್ಲಿಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಮುಂದುವರೆದ ಭಾಗ. ತಾಯಿಯ ಹೆಸರು, ಅದು ಶಾಲೆಯ ದಾಖಲಾತಿಯ ಪ್ರಕಾರ. ತಂದೆಯ ಹೆಸರು, ಇದು ಸಹ ಶಾಲೆಯ ದಾಖಲಾತಿ ಪ್ರಕಾರ ಶಾಲೆಯಲ್ಲಿ ತುಂಬಿಸಿಕೊಂಡು ಬನ್ನಿ. ವಿದ್ಯಾರ್ಥಿ ಯಾವುದಾದರೂ ದೇಹದ ಹೊರಭಾಗದಲ್ಲಿ ಗುರುತಿನ ಚಿಹ್ನೆ. ಆತ್ಮೀಯರೇ, ಅಂದರೆ ಇದನ್ನು ಆ, ಪರೀಕ್ಷಾ ವೇಳದಲ್ಲಿ ಇದನ್ನು ಅಲ್ಲಿ ಪರೀಕ್ಷಿಸುತ್ತಾರೆ. ಅದರಿಂದ ದೇಹದ ಹೊರಭಾಗದಲ್ಲಿರುವುದನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಲಿಂಗ ಗಂಡು ಅಥವಾ ಹೆಣ್ಣು. ಹ್ಮ್, ಪಂಗಡ ಅಂದರೆ ಜಾತಿಯನ್ನು ನಮೂದಿಸಬೇಕಾಗುತ್ತದೆ. ವಿಳಾಸ, ಪಿನ್ ಕೋಡ್ ಸಹಿತ. ಧರ್ಮ ಮತ್ತು ಪರೀಕ್ಷಾ ಮಾಧ್ಯಮ, ಇದು ಬಹಳ ಪ್ರಮುಖವಾಗಿರುತ್ತದೆ. ಒಂದು ವೇಳೆ ಮಗು ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ಪಡೆಯುತ್ತಿದ್ದರೆ ಇಂಗ್ಲೀಷ್ ಎಂದು ನಮೂದಿಸಿ, ಕನ್ನಡ ಮಾಧ್ಯಮದಲ್ಲಿ ತರಬೇತಿ ಪಡೆಯುತ್ತಿದ್ದರೆ ಕನ್ನಡ ಎಂದು ನಮೂದಿಸಬೇಕಾಗುತ್ತದೆ. ಇದನ್ನು ಮುಂದೆ ಆ, ಬದಲಾಯಿಸಲು ಸಾಧ್ಯವಾಗುವುದಿಲ್ಲ. ಬೇರೆ ನಾನು ನಿಮಗೆ ನೀಡಿದ ಫಾರ್ಮೇಟನ್ನು ಡೌನ್ಲೋಡ್ ಮಾಡಿಕೊಳ್ಳಲು ನಮ್ಮ ವಾಟ್ಸಪ್ ಗುಂಪಿಗೆ ಸೇರಿರಿ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಜಾಯಿನ್ ಆಗಿರಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ. ಆತ್ಮೀಯರೇ, ಧರ್ಮ ಅಂದರೆ ಹಿಂದೂ, ವೀರ ಈ ಈ ಪ್ರಕಾರವಾಗಿ ಹಿಂದೂ, ಕ್ರೈಸ್ತ, ಅದು ಆ, ಇಸ್ಲಾಂ, ಇದನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಪೆನ್ ನಂಬರ್, ಇದು ಸಹ ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬೇಕಾಗುತ್ತದೆ. ಅಪ್ಪರ್ I D, ಇದನ್ನು ಸಹ ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬೇಕಾಗುತ್ತದೆ. ಪಾ ಪಾಲಕರ ವಾರ್ಷಿಕ ಆದಾಯ, ತಂದೆ ಮತ್ತು ತಾಯಿಯ ಇಬ್ಬರ ವಾರ್ಷಿಕ ಆದಾಯ ಇಲ್ಲಿ ನಮೂದಿಸಬೇಕಾಗುತ್ತದೆ. ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮದಲ್ಲಿ ತರಬೇತಿ ನಾಲ್ಕು ಮತ್ತು ಐದನೇ ತರಗತಿಗೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಇಲ್ಲಿ ಮೂರು, ನಾಲ್ಕು ಮತ್ತು ಐದನೇ ತರಗತಿಗಳ ವ್ಯಾಸಂಗ ಮಾಡಿದ ಶಾಲೆಗಳ ಬಗ್ಗೆ ವಿವರ ನೀಡಬೇಕಾಗುತ್ತದೆ. ಮೂರನೇ ತರಗತಿ ಅಂದರೆ ಅಭ್ಯಾಸ ಮಾಡಿದ ನಾಲ್ಕನೇ ತರಗತಿ, ಐದನೇ ತರಗತಿ, ಅವುಗಳ ರಾಜ್ಯವನ್ನು ತುಂಬಬೇಕಾಗುತ್ತದೆ. ಜಿಲ್ಲೆಗಳನ್ನು ಸಹ ತುಂಬಬೇಕಾಗುತ್ತದೆ. ತಾಲೂಕು ಹೆಸರು ಮೂರು, ನಾಲ್ಕು, ಐದು ಪ್ರತ್ಯೇಕವಾಗಿ. ಒಂದು ವೇಳೆ ಒಂದೇ ಶಾಲೆಯಲ್ಲಿ ಓದಿದ್ದರೆ ಇದನ್ನು ಸಹ ಒಂದೇ ತುಂಬಬೇಕಾಗುತ್ತದೆ. ಹಳ್ಳಿ, ನಗರ, ಅದರ ಹೆಸರನ್ನು ಇಲ್ಲಿ ಭರ್ತಿ ಮಾಡಬೇಕಾಗುತ್ತದೆ. ಶಾಲೆಯ ಹೆಸರನ್ನು ಸಹ. ಮತ್ತು ಅದು ಮಾನ್ಯತೆ ಪಡೆದಿದ್ದರೆ ಹೌದು ಎಂದು ಗುರುತಿಸಿ, ಇಲ್ಲವಾದರೆ ಅದು ಎಲ್ಲ ಶಾಲೆಗಳು ಮಾನ್ಯತೆ ಪಡೆದಿರುತ್ತವೆ, ಹೌದು ಎಂದು ಗುರುತಿಸಬೇಕಾಗುತ್ತದೆ. ಶಾಲೆ ಅಲ್ಲಿ ಅದು ಲೊಕೇಶನ್ ಹಳ್ಳಿಯಾಗಿದ್ದರೆ, ಅಂದರೆ ಗ್ರಾಮೀಣವಾಗಿದ್ದರೆ ಗ್ರಾಮೀಣ ಎಂದು ನಮೂದಿಸಿ. ಒಂದು ವೇಳೆ ಶಾಲೆ ಲೊಕೇಶನ್ ನಗರದಲ್ಲಿದ್ದರೆ ನಗರ ಎಂದು ನಮೂದಿಸಬೇಕಾಗುತ್ತದೆ. ಶಾಲೆಯ ಸೇರ್ಪಡೆಯಾದ ಅದು ತಿಂಗಳು ಮತ್ತು ವರ್ಷವನ್ನು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಮತ್ತು ತೆರಗಡೆ ಹೊಂದಿದ ಪಾಸ್ ಆದ ತಿಂಗಳು ಮತ್ತು ವರ್ಷ ಮೂರು, ನಾಲ್ಕು, ಐದು ಪ್ರತ್ಯೇಕವಾಗಿ ತುಂಬಬೇಕಾಗುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮೊರಾರ್ಜಿ ದೇಸಾಯಿ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಈ ಕೆಳಗಿನ ಇಮೇಜ್ಗಳನ್ನು ಸ್ಪಷ್ಟವಾಗಿ ಫೋಟೋ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿರಿ. ವಿದ್ಯಾರ್ಥಿಯ ಇಚ್ಚಿಚ್ಚಿನ ಕಲರ್ ಸೈಜ್ ಫೋಟೋ, ಅಲ್ಲದೆ ವಿದ್ಯಾರ್ಥಿಯ ಸಹಿ ಮತ್ತು ತಂದೆ ಅಥವಾ ತಾಯಿಯ ಸಹಿ, ಇವು ಪ್ರತ್ಯೇಕವಾಗಿ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿದರೆ, ವಿದ್ಯಾರ್ಥಿಯ ಪಂಗಡಕ್ಕೆ ಸೇರಿದ ಜಾತಿ ಪ್ರಮಾಣ ಪತ್ರ, ಎಸ್ ಸಿ, ಎಸ್ ಟಿ ಅಥವಾ ಒ ಬಿ ಸಿ ಸೇರಿದರೆ ಅದು ಎನ್ ಸಿ ಎಲ್ ಅನ್ನು ಪಡೆಯಬೇಕಾಗುತ್ತದೆ. ಇದನ್ನು ಮಾಹಿತಿ ಕೇಂದ್ರ ಅಂದರೆ ತಹಸೀಲ್ ಆಫೀಸಿನಿಂದ ಬೆಂಗಳೂರು ಭಾಗದಲ್ಲಿ ನಾಡು ಕಚೇರಿ ಅಥವಾ ಆನ್ಲೈನ್ ಮುಖಾಂತರ ಈ ಎನ್ ಸಿ ಎಲ್ ಸರ್ಟಿಫಿಕೇಟನ್ನು ಪಡೆಯಬಹುದು. ಆತ್ಮೀಯರೇ, ಈ ಮೇಲಿನ ದಾಖಲಾತಿಗಳನ್ನು ಪ್ರಿಂಟೌಟ್ ತೆಗೆಸಿ ಅದರಲ್ಲಿ ವಿದ್ಯಾರ್ಥಿಯ ವಿವರವನ್ನು ತುಂಬಿ ಕಳಿಸಿದರೆ ನಾವು ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಈ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ ಮತ್ತು ವಾಟ್ಸಪ್ಪಿಗೆ ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ನಿಖರವಾಗಿ, ಸ್ಪಷ್ಟವಾಗಿ ಹಾಕಿಕೊಡುತ್ತೇವೆ. ಈ ಫಾರ್ಮೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಲು ನಮ್ಮ ವಾಟ್ಸಪ್ ನಂಬರ್, ಅಂದರೆ ಅದರ ಗುಂಪನ್ನು ಸೇರಲು ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಆದ್ಮೇಲೆ ಮೇಲೆ ಕಳಿಸಿದ ದಾಖಲಾತಿಗಳನ್ನು, ತಿಳಿಸಿದ ದಾಖಲಾತಿಗಳನ್ನು ನಮ್ಮ ಫಾರ್ಮೆಟ್ಟಿನಲ್ಲಿ ಭರ್ತಿ ಮಾಡಿ ಸರಿಯಾದ ಕ್ರಮದಲ್ಲಿ ಮತ್ತು ಕೆಲವು ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಅದರ ಇಮೇಜನ್ನು ಕಳಿಸಿದರೆ ನಿಮ್ಮ ಮಗುವಿನ ನವೋದಯಕ್ಕೆ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಯನ್ನು ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿರಿ. ವಸತಿ ಮತ್ತು ಆನ್ಲೈನ್ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ನಾಲ್ಕು ಮತ್ತು ಐದನೇ ತರಗತಿಗೆ, ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.